ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಶ್ರೀ ಗುರುಭ್ಯೋ ನಮೋ ನಮಃ.
ಮಾಲೆ.
ಇದನ್ನ ನಿಮ್ಮ ಶ್ರೀಮತಿ, ಯಾರು ಶ್ರೀಮತಿ? ಅವ್ರಿಗೆ ಹಾಕಿ. ನೀವೇ ಇಟ್ಕೊಳ್ಳಿ ಅದನ್ನ, ಹಾಂ. ಇದೇನಿದು?
ಪಂಚಾಕ್ಷರಿ ಮತ್ತು ಪ್ರಸಾದ ಇದೆ, ಕೈ ಹಾಕಿಲ್ಲ ಹಸಿರು ಹಸಿರು. ಇದನ್ನ ಪಂಚಾಕ್ಷರಿ ಒಟ್ಟಿಗೆ ಕೂಡ.
ಎಲ್ಲರಿಗೂ ಒಳ್ಳೇದಾಗಲಿ. ನಿಮ್ಮ ಮನಸ್ಸಲ್ಲಿ ನೀವೇನು ಅಂದ್ಕೊಂಡು ಇಲ್ಲಿವರೆಗೂ ಬಂದಿದ್ದೆಲ್ಲ ಎಲ್ಲ ಯಶಸ್ವಿಯಾಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಚಿಂತಿಸಬೇಡಿ. ಇಲ್ಲೆಲ್ಲ ಪವಾಡಗಳು ಮಾಡ್ತಾ ಇರೋದು ನಾನಲ್ಲ, ಪವಾಡ ಮಾಡ್ತಾ ಇರೋದು ಗುರು ರಾಘವೇಂದ್ರ ಸ್ವಾಮಿಯವರು, ಆಯ್ತಾ? ನಮ್ಮಿಂದ ಏನೂ ಇಲ್ಲ ಇಲ್ಲಿ. ನಾವು ಹಂಗೆ ಅಲ್ಲಿ ತೋರಿಸ್ತಾ ಇದೀವಿ ಅಷ್ಟೇ. ಕೆಲಸ ಆಗಲಿ, ಮಕ್ಕಳಾಗಲಿ, ಮನೆ ಆಗಲಿ, ಎಲ್ಲ ದಾರಿ ದೀಪವಾಗಿ ನಿಂತ್ಕೊಂಡಿರೋದು ಗುರು ರಾಘವೇಂದ್ರ ಸ್ವಾಮಿಯವರು. ಭಕ್ತಿಯಿಂದ ಅವ್ರನ್ನ ಪೂಜೆ ಮಾಡಿದ್ರೆ ಸಾಕು, ಜೀವನದಲ್ಲಿ ನಿಮ್ಗೆ ಎಲ್ಲೂ ಹೋಗ್ಬಿಡ್ತೀರ ನೀವು. ಮನುಷ್ಯರ ಪಾದ ಹಿಡಿದು ಬೇಡ, ರಾಯರ ಪಾದ ಒಬ್ರದ್ದು ಹಿಡಿದು ಬಿಟ್ರೆ ಸಾಕು, ನಮ್ಮ ಜೀವನ ಎಷ್ಟು ಅದ್ಭುತವಾಗಿ ಬೆಳೆಯುತ್ತೆ ಗೊತ್ತಾ?
ಉಸಿರು ಇರುವವರೆಗೂ ಬಿಡೋಲ್ಲ.
ಬಿಡಬಾರ್ದು.
ಅವ್ರನ್ನೂ ಬಿಡಂಗಿಲ್ಲ, ನಿಮ್ಮನ್ನೂ ಬಿಡಂಗಿಲ್ಲ.
ನಾನು ಬಿಡಿ, ನನ್ನ ನಡೆಯುತ್ತೆ.
ಅಪ್ಪಾಜಿ, ನಿಮ್ದು ಮಾನವ ಶರೀರ ಆದ್ರೂ ಆ ರಾಯರ್ ನಿಮ್ಮ ಆತ್ಮದೊಳಗೆ ಬಂದಿದ್ದಾರೆ. ನಿಮ್ದು ಮಾನವ ಶರೀರ ಆದ್ರೂ ನೀವು ನಾನು ದೇವರೆಲ್ಲ ಮಾನವ ಅಂತ ಹೇಳ್ತೀರಿ, ನೀವು ಮಾನವರೇ. ಆದ್ರೆ ರಾಯರ್ ನಿಮ್ಮ ಮುಖಾಂತರ ನಿಮ್ಮ ಆತ್ಮದೊಳಗದಾರ್ರಿ, ನಿಮ್ಮ ಆತ್ಮದೊಳಗೆ ಬಂದಾರ್ರಿ ಅವ್ರು ನಮಗೆ.
ಗ್ಯಾರಂಟಿ ರೀ, ಗ್ಯಾರಂಟಿ, 100ಕ್ಕೆ 100 ಸತ್ಯ. ಎತ್ತು ರಾಯರ್ ಬಾ ಅದ್ರಾಗ ಬೃಂದಾವನದಾಗ ಕುಂತಾರ.
ನೀವು ನನ್ನ ಮಗ, ನೀವು ನನ್ನ ಮಗ, ನನ್ನ ತಂದೆಯಾಗಿ ಬಂದಿರಿ, ನಾನು ತಂದೆ ಕರ್ಕೊಂಡಿದ್ದೀನಿ.
ಇವತ್ತು ನೋಡ್ರಿ, ಅವ್ನ ಸೂಟಿ ರೀ, ನಮ್ಮ ತಮ್ಮನ ಸೂಟಿ, ಎಷ್ಟು ಸಿಗ್ಬೇಕು ನಿಮ್ಗೆ ಅದು?
ಅದು ತಿಳ್ಕೊಂಡವ್ರಿಗೆ ಮಾತ್ರ ಗೊತ್ತಿರುತ್ತೆ, ತಿಳಿಲಾರ್ದವ್ರಿಗೆ ಇಲ್ಲ. ತಿಳ್ಕೊಂಡವ್ರಿಗೆ ಮಾತ್ರ ಗೊತ್ತು. ಆದ್ರೆ ನಾನು ನಿಮ್ಮೊಟ್ಟಿಗೆ 86 ವರ್ಷ ಇರ್ತೀನಿ, ಆಯ್ತಾ? ಚಿಂತಿಸ
ಆದ್ರ ನಾವು ಹೇಳಬೇಕ್ರಿ ನಿಮ್ಗೆ, ನಾವು ಒಂದ್ ದಿವ್ಸ ತಗೋಬೋದು, ಒಂದ್ ದಿವ್ಸ ಉಪವಾಸ ಇರ್ಬೋದು ರೀ. ನಮ್ಮ ಸಂಬಂಧ ಎಷ್ಟು ನೀವು ಕಲ್ಲ ಮುಳ್ಳ ಇದು ಮೈಮೇಲೆ ಸ್ವೆಟ್ರ್ ಇಲ್ದ ಇದು ಹಾಕೊಂಡು ಪ್ರತಿ ನಿಮ್ಮನ್ನು ಒಳಗೆ ಮಲಗಿಸಿಕೊಟ್ಟಿಲ್ಲ, ಎಲ್ಲೋ ಏನೇನೋ ಮಾಡಿದ್ರಿ. ನಿಮಗೆ ಎಷ್ಟು ಚಿರಋಣಿ ನಾವು. ಈ ಕೇದಾರ್ನಾಥಕ್ಕೆ ಹೋದದಕ್ಕೆ ನಾವು ಎಲ್ಲರೂ ಧನ್ಯವಾದಗಳು ತಿಳಿಸಿ ನಿಮ್ಮನ್ನು ಋಣ ನಾವು ಭಾಳ ತೀರಿಸ್ಬೇಕು ಸರ್. ರಾಯರ್ದು ಭಾಳ ಪ್ರತಿ ಒಂದು ಉಸಿರು ಒಳಗೆ ಹೊರಗೆ ಒಳಗೆ ಎಷ್ಟು ಸಲ ನೀವು ರಾಯರ ಇದಿರಬೇಕು. ನಾವು ಒಮ್ಮೆ ಅನ್ಬೇಕಾದ್ರೆ ಒಮ್ಮೆ ಇನ್ನ ಚುಂಚಲ ಅಂತೀರಿ, ನಾವು ಬರೀ ಕಮೆಂಟ್ ಮಾಡಕ್ಕೆ ಇದಾಗೋದಿಲ್ಲ.
ಎಷ್ಟು ಚಂದ ಕಾಣಿಸ್ತೀರಿ.
ನೀವು ಎಷ್ಟು ನೀವು ನಿಮ್ಮ ಮಾತು ಜಗತ್ತಿನಾಗ ಎಷ್ಟು ಹುಟ್ಟಿ ದೊಡ್ಡವರದೇವ್ರಿ, ಒಬ್ಬರಿಗೂ ಅಮ್ಮ ಅನ್ಲಾರ್ದ ಮಾತಾಡಂಗಿಲ್ಲ, ತಮ್ಮ ಅಣ್ಣ ತಮ್ಮ ಅಂತ ಮಾತಾಡಂಗಿಲ್ಲ. ಎಷ್ಟು ನಿಮ್ಮ ತಾಯಿಗೆ ಮೊದಲು ನಾವು ನಮ್ಮ ತಾಯಿಗಿಂತ ಹೆಚ್ಚಿನವ್ರು ಅಂತೇಳಿ ಅವ್ರನ್ನ ಮೊದಲು ನಾಶ ಮಾಡ್ಬೇಕು ರೀ. ಅಂಥ ತಾಯಿ ನಿಮ್ಮ ಹೆತ್ತದಕ್ಕೆ ಅವ್ರಿಗೆ ದೇವ್ರು ದೊಡ್ಡ ಆಶೀರ್ವಾದ ಮಾಡ್ರಿ. ಅಂಥ ತಾಯಿ ನಾನು ನೋಡ್ಬೇಕಾಗಿತ್ತು ನಿಮ್ಮ ತಾಯಿನ ರೀ. ಪಾಪ ನಿಮಗೆ ಆ ತಾಯಿ ಇಲ್ಲ ಈಗ, ಆದ್ರೆ ಎಲ್ಲರೂ ಇವರ ತಾಯಿ ಅಂತೇಳಿ ನೀವು ಇದು ಮಾಡಿದಿರಿ. ಇಂಥವ್ರು ಜಗತ್ತಿನಾಗ ಒಟ್ಟು ಅಂದ್ರೆ ಒಟ್ಟು ಸರ್ ನಾನು ನೋಡಿಲ್ಲ, ಎಲ್ಲಿ ನೋಡಿಲ್ಲ ಇಷ್ಟು ದೊಡ್ಡವರು. ನಾ ಭಾಳ ಅಡ್ಡಾಡೀನಿ ರೀ ಮಠ ಮನೆಯಲ್ಲಿ. ನಿಮ್ಮಂಥ ಸರ್ ಎಲ್ಲಿ ಸಿಕ್ಕಿಲ್ಲ. 1 ರೂಪಾಯಿ ತೊಗೊಳಂಗಿಲ್ಲ. ನಮ್ದು ಏನು ಕೊಟ್ಟದ್ದು ನಮಗೂ ಹೊಳ್ಳಿ ಕೊಡ್ತೀರಿ, 1 ರೂಪಾಯಿನೂ ನೀವು ತೊಗೊಳಂಗಿಲ್ಲ. ಮೊನ್ನೆ 500 ಒಂದು ಕೊಟ್ಟಿವು, 1 ರೂಪಾಯಿ ನಮ್ಗೆ ಕೊಟ್ಟು 500 ನಮಗೂ ಹೊಳ್ಳಿ ಕೊಟ್ಟಿರಿ. ಎಲ್ಲರೂ ಇವತ್ತಿನ ಕಾಲದಾಗ ಬ್ಯಾರೇದು ಕಾಶಿ ಮಾಡ್ತಾರೆ, ನೀವು ನಮ್ಮ ಭಕ್ತಿ ಬೇಕಂತೀರಿ. ನಾಲ್ಕು ಭಗವಂತ ರಾಯರು ಕೊಟ್ಟದ್ದನ್ನು ನಿಮಗೆ ಹೊಳ್ಳಿ ನಾ ಕೊಡ್ತೀನಪ್ಪ, ನಿಮ್ಮಿಂದ ನಮ್ಗೆ ಅಷ್ಟೇ ಭಕ್ತಿ ಬೇಕಂತೇಳಿ ಜಗತ್ತು ಉದ್ಧಾರ ಮಾಡತ್ತೀರಿ, ಜಗತ್ತು ಕಲ್ಯಾಣ ಮಾಡತ್ತೀರಿ. ದೇವ್ರು ಅವ್ರು ರಾಯರು ಇದ್ದದ್ದು ಸತ್ಯ ಆದ್ರೆ ನೀವು ನಿಮ್ಮ 86 ವಯಸ್ಸಲ್ಲ, ಅದಕ್ಕಿಂತ ಹೆಚ್ಚು ಆದ್ರೆ ಬೇಡ್ಕೊತೀನಿ ನಾನು. ನಮಗೆ ಯಾಕಂದ್ರೆ ಕಲ್ಯಾಣಕ್ಕೆ ಇಂಥವ್ರು ಒಬ್ರು ಅದಾರ ಅಂದ್ರೆ ಕೋಟಿಗೆ ಒಬ್ರಿಗಿಂತ ಒಬ್ರು ನೀವು ಕೋಟಿಗೆ ಒಬ್ರು ರೀ, ಯಾರೂ ಇಲ್ಲ. ನನ್ನ ಕಣ್ಣಿಗೆ ಬೆಟ್ಟೆ ಅನ್ನಂಗಿಲ್ಲ ಸರ್. ನಾ ಭಾಳ ಅಡ್ಡಾಡಿನ ಮಠ ಮಾಡ, ನನಗೆ ಭಾಳ ತ್ರಾಸ ಆಗೈತಿ. ನಿಮ್ಮಂಥವ್ರು ಇರಬೇಕು, ಎಲ್ಲ ಜನರ ಜೀವನ ಚೇಂಜ್ ಮಾಡಬೇಕು. ಪಾಪ ಎಷ್ಟು ನನ್ನಂಥವ್ರು ಇದು ಮಾಡಿದ್ರೆ ನನಗಿಂತ ಹೆಚ್ಚು ತೊಂದರೆ ಒಳಗದಾರ. ಅವ್ರ ಕಣ್ಣೀರು ಒರೆಸಿದ ಈಗಾಗಲೇ ಏನು ಒರೆಸೋದಲ್ಲ, ಎಷ್ಟೋ ಮಂದಿ ಒರೆಸಿದ್ ನಾನು ನಿಮ್ಮ ಯೂಟ್ಯೂಬ್ದಾಗ ನೋಡೀನಿ ರೀ. ಅಂಥವ್ರು ಇನ್ನೂ ಎಷ್ಟೋ ಮಂದಿ ಇದಾರೆ, ಅವ್ರಿಗೆ ನೀವು ದಾರಿ ದೀಪ ಆಗಬೇಕು, ಬಾಳಿಗೆ ಬೆಳಕು ಆಗ್ಬೇಕು ರೀ ಜರ. ನಿಮ್ಮ ಪಾದ ಹಿಡ್ಕೋತೀನಿ, ರಾಯರ ಪಾದ ಹಿಡ್ಕೋತೀನಿ. ಪಾಪ ನಮ್ಮಂತ ಎಷ್ಟೋ ಮಂದಿ ಬಾಳಿ ಬೆಳಕಾಗಲಿ.
ಇವತ್ತಿಷ್ಟು ನಿಮ್ಮನ್ನ ಭಾಳ ಕಷ್ಟಪಟ್ಟು ಕರೆಸ್ಬೇಕಾದ್ರೆ ಈಕಿನ ಸಂಬಂಧ ಕರೆಸಿದ್ರಿ
ಹ್ಞೂ
ಒಟ್ಟ ಭಾಳ
ಅಜ್ಜಾರ.
ಹ್ಞೂ
ಭಾಳ ತ್ರಾಸ
ಅಂದ್ರೆ ಭಾಳ ತ್ರಾಸ ಐತ್ರಿ
ನಮ್ಮ ತಂಗಿ ರೀ ಆಕೆ.
ಐತ್ರಿ ಈಕಿಗೆ.
ಅಜ್ಜಾರ. ಗಂಟಲ್ದೆಲ್ಲ ಒಟ್ಟ ಗುಳ್ಳೆ ಖಾಲಿ, ಕಣ್ಣಿನ ತ್ರಾಸ ಐತ್ರಿ, ಹೊಟ್ಟಿದ್ರಿ.
ಬಾಯಿ ಕೂಡಾಕ್ ಬರುಲ್ರಿ, ಕಣ್ಣು ನೋಡಾಕ್ ಬರುದಿಲ್ರಿ, ಎಲ್ಲ ಆಗತ್ರಿ.
ಒಟ್ಟು ಅವ್ರು ನಮ್ಗೆ ಸಂಬಂಧ ಇದಿಲ್ರಿ, ಹೊಂದಾಣಿಕೆ ಇಲ್ರಿ ಮನ್ಯಾಗ ರೀ. ಮಕ್ಳದ್ದು ಈ ಶಿಕ್ಷಣ ಮಾಡೋಕ್ಕೂ ನನಗೆ ಇದು ಇಲ್ರಿ. ಈಗ ಒಟ್ಟು ಜೀವನನ ಬ್ಯಾಡೇನೋ ಅನಿಸ್ಬಿಟ್ಟೈತ್ರಿ ನನಗೆ ಒಟ್ಟು ರೀ.
ತಂಗಿ ರೀ ಆಕೆ ಅಕ್ಕ ರೀ.
ನಾನು ದೊಡ್ಡಾಕಿ, ಇವ್ ಎರಡನೇದವ್ರಿ.
ಏನಿದ್ರೂ ಅವರ ಮಾಡ್ಬೇಕ್ರಿ, ನಂಗೆ ತವ್ರ ಮನೆಯವ್ರ ಮಾಡ್ಬೇಕ್ರಿ, ಏನಿಲ್ಲ ರೀ.
ಈಕಿ ಮೂರನೇದಾಕ್ರಿ, ನಾಲ್ಕನೇದಾಕಿ ಬಂದಿಲ್ರಿ. ಅವ್ರ ತಮ್ಮ ಐದನೇದವ ರೀ.
ಇನ್ನೊಬ್ರು ಮೊನ್ನೆ ಅಲ್ಲಿ ಹಚ್ಚಿ ಕೊಟ್ಟಿವಲ್ರಿ ಫೋನ್ ರೀ ಬಿಜಾಪುರದಲ್ಲಿ, ಆಕೆ ತಮ್ಮ ರೀ KSRTC ಹೋಗ್ಕಂಡ್ರಿ.
ಇವ್ ತಮ್ಮ ರೀ ಐದನೇದವ.
ಇಷ್ಟು ಮಂದಿ ನಮ್ದು ಭಾಳ
ನಂಗೆ ಭಾಳ ಅಂದ್ರೆ ಭಾಳ ತ್ರಾಸ ಐತಿ ನೋಡ್ರಿ ಅಜ್ಜಾರ.
ಆಯ್ತು, ಚಿಂತಿಸಬೇಡಿ.
ಸರಿ ರೀ.
ಆಯ್ತು, ನನಗೆ ಕಣ್ಣೀರು ಹಾಕ್ಬಾರ್ದು, ಯಾಕಂದ್ರೆ ನಾನು ನಿಮ್ಮ ಕಣ್ಣೀರು ಒರ್ಸಕ್ ಬಂದವನು ಇಲ್ಲಿ.
ಹೌದಲ್ರಿ.
ಹಾಂ, ನೀನು ಕಣ್ಣೀರು ಹಾಕಿದ್ರೆ ಸ್ವರ್ಗದಲ್ಲಿರ್ತಕ್ಕಂಥ ನನ್ನ ತಾಯಿ ಕಣ್ಣೀರು ಹಾಕ್ತಾಳೆ. ಅದಕ್ಕೆ ಅವ್ರ ನಿಮ್ಮ ಕಣ್ಣೀರು ನಾನು ಹಾಕ್ಸಲ್ಲ. ನಾನು ನಿಮ್ಮ ಕಣ್ಣೀರು ಹಾಕ್ಸಿದ್ರೆ ನನ್ನ ತಾಯಿಗೆ ನಾನು ಕಣ್ಣೀರು ಹಾಕಿಸ್ತಾರೆ.
ನಂಗೆ ಅಷ್ಟು ತ್ರಾಸ ಐತ್ರಿ ಅಜ್ಜಾರ.
ದುಃಖ ಬರ್ತೈತೆ ರೀ, ಅದಕ್ಕಾಗಿ ರೀ
ಗೊತ್ತು, ನಿನ್ನ ದುಃಖ ಏನಂತ ಗೊತ್ತು. ಅದಕ್ಕೆ ಒಂದೇ ಒಂದು ಪರಿಹಾರ ನೋಡಿ. ಇವತ್ತು ಎಷ್ಟು ಜನಗಳಿಗೆ ಅನುಗ್ರಹ ಆಗಿದೆ, ಪವಾಡ ಆಗಿದೆ, ನನ್ನಿಂದ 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 ಅಂತ ಅಲ್ವೇ ಅಲ್ಲ ಇದರಲ್ಲಿ.
ಎಲ್ಲೂ ಬರಂಗಿಲ್ಲ ನಿಮ್ಮ ಬಾಯಾಗ
ನಂದು ಬೇಡ, ನಂದು ಬೇಡ ನನಗೆ. ನೀವು ಯಾರು ಭಕ್ತಿಯಿಂದ ಪೂಜೆ ಮಾಡಿ, ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತಿದ್ದೀನಿ, ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿ.
ಹ್ಞೂ ರೀ,
ಇವತ್ತು ಡಾಕ್ಟ್ರು ಕೂಡ ಫೋನ್ ಮಾಡ್ತಾರೆ, PSIನೂ ಫೋನ್ ಮಾಡ್ತಾರೆ, MLAನೂ ಫೋನ್ ಮಾಡ್ತಾರೆ ನನಗೆ.
ಹೌದ್ರಿ. ಎಲ್ಲರೂ ಕೆಲವು ವಿಡಿಯೋಗಳನ್ನ ಕೇಳಿರಿ ಅಜ್ಜ, ಇನ್ನೂ ನಮ್ಗೆ ಕೇಳಾಕ ಟೈಮ್ ಇದಾಗಿಲ್ರಿ
ಎಲ್ಲಂತಾರೆ ಮಾಡ್ತಾರೆ.
ಹೌದು
ಕೆಲಸದೊಳಗ್ರಿ.
ಇಲ್ಲ, ನಮ್ಮ ಅಕ್ಕಾರ ಹೇಳಿರಿ, ನಿಂಗೆ ರಾಯರ್ ಯಾವ ಇದ್ರಿಂದ ಅವರು ನಿಮ್ಗೆ ಭೇಟಿ ಆಗೇ ಆಗ್ತಾರೆ ಸನ್ನಿದಾಗ ಅಂತ ಹೇಳಿರಿ. ಈಗ 2 ದಿನದಿಂದ ಹೇಳಿದಾರೆ.
ನೋಡಿ, ಅಮ್ಮ ನೋಡಿ, ಗರ್ಭಗುಡಿಯಲ್ಲಿ ಕರಿಬೇಕಂದ್ರೆ ಅನುಗ್ರಹ ಇಲ್ಲ ಅಂದ್ರೆ ಮಾತ್ರ ಯಾರು ಕೂಡ ಹೋಗೋಕ್ಕಾಗಲ್ಲ.
ಹೌದು
ಅನುಗ್ರಹ ಇದ್ರೆ ಮಾತ್ರ ಅರ್ಚಕರನ್ನ ಬಿಟ್ಟು ಬೇರೆ ಯಾವ ವ್ಯಕ್ತಿ ಹೋಗಲ್ಲ. ಇವತ್ತು ಅಮ್ಮ ರಾಯರನ್ನ ನಾವು ಎಲ್ಲಿ ಕರ್ಕೊಂಡು ಬಂದಿದೀವಿ, ಎಲ್ಲಾ ಕಡೆನೂ ಬೀದಿ ಬೀದಿಲಿ ಹೋಗ್ತಾ ಇದೀವಿ ನಾವು. ಇವಾಗ ಹೋಗುವಾಗ ನೀನ್ ಹೆಂಗಿದ್ರು ಪರವಾಗಿಲ್ಲ, ನೀನ್ ನನ್ನ ಒಳಗಡೆ ಬಂದು ನೀನ್ ನನಗೆ ಆರತಿ ಮಾಡು ಅಂತ ಹೇಳಿದ್ರು ಅಮ್ಮ.
ಹ್ಞೂ ಹೌದು, ಇದು ಕರೆಸೇ ಬಿಟ್ಟಿವಿ.
ಅಪ್ಪಾಜಿ, ಲೋಕಾಪುರ ಅಂತ ಊರಿಲ್ಲ, ಲೋಕನಾಥನ್ ಅಂತ ಗುಡಿ ಇಲ್ಲ ರೀ. ಇದು ನಮ್ದು ಊರ್ರಿ.
ಹಾ ಹಾ
ಲೋಕಾಪುರ ದೋಲಾರ್ ಬರ್ತಾರಲ್ರಿ ಅಪ್ಪಾಜಿ, ಅವ್ರಿಂದ ದೇವಿದ ದುರ್ಗಾದೇವಿ ರೀ, ಜ್ಞಾನೇಶ್ವರ ಅಂತ ಅದಾರ್ರಿ, ರಾಯರ ಮಠ ಐತ್ರಿ ಅಪ್ಪಾಜಿ ನಮ್ಮಲ್ಲಿ. ಅಲ್ಲಿ ದುರ್ಗಾದೇವಿ ಮುಂದ್ರಿ ಇದ್ರ ಬೇವಿನ ಮರ, ಅಶ್ವತ್ಥ ಮರ ಹೌದು ಎರಡು ಸೇರಿತ್ರಿ.
ನೋಡಿ, ಆ ಅಮ್ಮ ಗರ್ಭಗುಡಿಲಿ ಕರ್ಕೊಂಡು ನೀನ್ ಹೆಂಗೆ ಎಲ್ಲಿ ಸುತ್ತಾಡ್ ಬಂದ್ರೂ ಪರವಾಗಿಲ್ಲ, ಆದ್ರೆ ಗರ್ಭಗುಡಿಲಿ ಹೋಗ್ಬೇಕಂದ್ರೆ ಮಡಿಯಿಂದ ಹೋಗ್ಬೇಕು. ಎಲ್ಲ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಬೆಳಗಿನ ಜಾವದಲ್ಲಿ ಎಲ್ಲ ರೆಡಿಯಿಂದ ಹೋಗಿ ಬೇರೆ ಅವ್ರು ಮುಟ್ಟಿ ಇವ್ರು ಮುಟ್ಟಿ ಒಳಗಡೆ ಹೋಗಂಗಿಲ್ಲ. ಇವತ್ತು ನಾನು ಎಲ್ಲಾ ಕಡೆ ಹೋಗಿ ಬಂದ್ರು ಅಮ್ಮ ಏನ್ ಮಾಡಿದ್ಲು ಗೊತ್ತಾ?
ಬಾಲರಾಯರು ನೀವು ನಿಮ್ನ ಯಾಕೆ ಕಳಿಸಿದ್ರು?
ಅಮ್ಮ ಏನ್ ಮಾಡಿದ್ಲು ಗೊತ್ತಾ? ಒಳಗಡೆ ಹೋಗಿ ಆರತಿ ಮಾಡುವಾಗ ನನಗೆ ವೈಬ್ರೇಟ್ ಆಗ್ತಾ ಇದೆ, ವೈಬ್ರೇಟ್ ಆಗ್ತಾ ಇದೆ. ಅಮ್ಮನ ಮುಖದಲ್ಲಿ ನಗುವೇ ನಗು, ನಗುವೇ ನಗು, ನಗುವೇ ನಗು. ಎರಡು ಕಡೆ, ಈ ಕಡೆಯಿಂದ ನನ್ನನ್ನು ಬಾ, ನನ್ನನ್ನು ಬಾ ಅಂತ ಆ ಕಡೆಯಿಂದ ಕರೀತಾ ಇದ್ದಾರೆ, ಈ ಕಡೆ ಅಲ್ಲೇ ಅಡ್ಡ ಬಿದ್ದಾಗ ನಾ ಹೇಳ್ತಾ ಇದ್ದೀನಿ, ತಲೆ ಮುಟ್ಟದಂಗಾಯ್ತು ನನಗೆ. ಹಿಂಗೆ ನಮಸ್ಕಾರ ಮಾಡಿದಾಗ ಅಲ್ಲ, ವಿಡಿಯೋ ಹಾಕ್ತೀನಿ ಆಮೇಲೆ ನೋಡಿ, ತಲೆನ ಹಿಂಗ್ ಮಾಡಿ ಹಿಂಗೆ ಹತ್ತದಂಗಾಯ್ತು ನನಗೆ. ಮತ್ತೆ ರಿಟರ್ನ್ ನಾನು ಉಲ್ಟಾ ಬರಲ್ಲ, ಅಮ್ಮನ ಹುಡ್ಕೊಂಡು ಹಿಂಗೆ ಹೊರಗಡೆ ಬಂದಾಗ ವೈಬ್ರೇಟ್ ಎಷ್ಟು ವೈಬ್ರೇಟ್ ಆಗ್ತಾ ಇದೆ. ಏನಿಲ್ಲ, ಸೆಕೆಂಡಾಗಿ ರೌಂಡ್ ಹಾಕಿ ಮತ್ತೆ ನಿನ್ನ ಸನ್ನಿಧಾನಕ್ಕೆ ಬರ್ತೀನಮ್ಮ ತಾಯಿಂದೆ. ಹುಷಾರಾಗಿ ಹೋಗ್ಬಾ ನೀನು, ಯಾಕಂದ್ರೆ ಲೋಕ ಕಲ್ಯಾಣಕ್ಕೋಸ್ಕರ ಹೋಗ್ತಾ ಇದ್ದೀನಿ, ನಿನಗೆ ಏನೂ ಆಗಲ್ಲ.
ಆಗಂಗಿಲ್ಲ ರೀ.
ಆದ್ರೆ ಇನ್ನೊಂದು 5-6 ತಿಂಗಳಾದ್ಮೇಲೆ ನನಗೆ ಯಾರೋ ಒಬ್ರು ಕೆಟ್ಟ ಹೆಸರು ತರಬಹುದು, ತರಬಹುದು.
ಹೌದು.
ಆದ್ರೆ ನಾನು ನಿನ್ನ ಒಟ್ಟಿಗೆ ಇರ್ತೀನಿ. ಅವರು ನನ್ನ ಮಕ್ಕಳು, ನೀವು ನನ್ನ ಮಕ್ಕಳು. ನಾನು ಯಾರಿಗೂ ಏನು ಭೇದ ಭಾವ ಮಾಡಲ್ಲ. ನೀನು ಹೋಗ್ತಾ ಇರು, ಹೋಗ್ತಾ ಇರು, ಹೋಗ್ತಾ ಇರು ಅಂತ ಹೇಳಿದ್ದಾರೆ. ಎಂತಿಂತ ಅಜ್ಜವ್ರನ್ನೇ ಬಿಟ್ಟಿಲ್ಲ. ಸಿದ್ಧಾರೂಢ ಅಜ್ಜವರು ಏನೇನೋ ಅಕ್ರಮ ಸಂಬಂಧ ಹಂಗೆ ಹಿಂಗೆ ಬೆಂಕಿ ತಲೆ ಮೇಲೆ ಎಲ್ಲ ಇಟ್ರು. ಆದ್ರೆ ಅಂಥವ್ರು ಮಹಾನ್ ಗುರುಗಳಾದಂತ ಅಂಥವ್ರನ್ನೇ ಬಿಟ್ಟಿಲ್ಲ, ನಮ್ಮನ್ನ ಬಿಡ್ತಾರೇನು?
ಅವ್ರು ಇರೋರು ಹುಬ್ಬಳ್ಳಿಯಾಗ ಒಬ್ರು ಮಾಡ್ಯಾರಲ್ಲ ಅಂಥವ್ರು ಇರೋರು ರೀ.
ಹಾ, ಅದೇ ಅದೇ ಹೇಳ್ತಾ ಇರೋದು. ಆ ತಾಯಿ ಹೆಸರು ಹೇಳೋದು ಬೇಡ, ಚೆನ್ನಾಗಿರ್ಲಿ, ಎಲ್ಲೇ ಇದ್ರು ಚೆನ್ನಾಗಿರ್ಲಿ, ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಂತ ಬಯಸೋಣ.
ನಾವು ಒಳ್ಳೇದು ಬಯಸೋಣ ಅಷ್ಟೇ.
ನಮ್ಮ ಕೆಟ್ಟದ್ ಮಾಡ್ದವ್ರಿಗೂ ಒಳ್ಳೇದ್ ಮಾಡ್ಸೋಣ ಅಷ್ಟೇ. ಹಾ, ಆಯ್ತು, ಕೂತ್ಕೊಳ್ಳಿ.
ನಿಮಗೆ ಏನು ಮನಸ್ಸಲ್ಲಿದೆ ಎಲ್ಲ ಹೇಳಿ.
ನನಗೆ ಈ ತಾಯಿ ಏನ್ ಹೇಳಿದ್ರು ಅಂತೇಳಿ, ಇವ್ರ ಊರು ಯಾವ್ದು? ಲೋಕಾಪುರ, ಲೋಕಾಪುರ, ಲೋಕಾಪುರ ಹತ್ರ ಬಂದಂತ ಈ ತಾಯಿ ಏನ್ ಹೇಳಿದ್ರು ಅಂತಂದು ನಾನು ಏನಮ್ಮ ಕೇಳ, ಆ ತಾಯಿಂದಲೇ ಕೇಳ್ಬಿಡೋಣ.
ಏನ್ ಹೇಳಿದ್ರಮ್ಮ?
ನಾವು ಅಪ್ಪಾಜಿಯವ್ರ ಕಾಲ್ ಸಿಕ್ಕ ತಕ್ಷಣ ಒಂಚೂರು ಮಾತಾಡ್ಬೇಕು ಅನಿಸ್ತು. ನಾನು ನಮ್ಮ ಊರಿನ ಇದನ್ನ ಮಹಿಮೆ ಹೇಳ್ಬೇಕಂತ ಹೇಳ್ಕ್ಯಾರ. ಅಪ್ಪಾಜಿ ಲೋಕಾಪುರ ಅಂತ ಊರಿಲ್ಲ, ಲೋಕನಾಥ ಅಂತ ಗುಡಿ ಇಲ್ಲ ಅಂದ್ರೆ ಅಪ್ಪಾಜಿ ಮನಸ್ಸಿನೊಳಗೆ ಈಗ ಹೆಂಗೆ ಇರ್ಬೇಕಂತ ಬರ್ಬೇಕಂತ ಅವ್ರಿಗೆ ಆಸೆ ಹುಟ್ಟತೈತಿ. ಅದಕ್ಕೆ ಅವ್ರು ಬಂದೇ ಬರ್ತಾರಂತ ನನಗೆ ಭಾಳ ಇದು ಇತ್ರಿ ಆತ್ಮಾಭಿಮಾನ. ಅದಕ್ಕೆ ಅವ್ರು ಬಂದರು. ನಾನು ಆದ್ರೆ ಹಿಂದೆ ನೀ ಆ ಫೋನ್ನಾಗ ಕಾಲ್ ಸಿಕ್ಕಾಗ ನಾ ಪೂಜೆ ಹೆಂಗೆ ಮಾಡೋದನ್ನ ನಾನು ಆಮೇಲೆ ವೃತ್ತ ತಿಳಿಸನಮ್ಮ, ನೀನು ನಾರ್ಮಲ್ ಆಗಿ 9 ದೀಪ ಹಚ್ಚಿ ಪೂಜೆ ಮಾಡಂತ ಹೇಳಿದ್ರಿ. ನಾನು ಆ ಥರ ನಿನ್ನೆ ಪೂಜೆ ಮಾಡಿದ್ದೀನಿ. ಅದ್ರ ಹಿಂದಿನ ವಾರನ ನಾನು ಏನು ಅನ್ಕೊಂಡಿದ್ದೆ ಅಂದ್ರೆ, ನನಗೆ ಅಪ್ಪಾಜಿ ಜೋಡಿ ಕಾಲ್ ಸಿಗ್ಬೇಕು ಒಂದು, ಇಲ್ಲ ಅಂತಂದ್ರೆ ಇದು ಮುಖಾಮುಖಿ ಮಾತಾಡಕ್ಕೆ ನನಗೆ ಅವಕಾಶ ಕೂಡಿ ಬರ್ಬೇಕಂತ ಹೇಳಿ ನಾನು ಅನ್ಕೊಂಡು ಹಿಂದಿನ ವಾರ ನಾನು ಸಂಕಲ್ಪ ಮಾಡಿ ವೃತ ಮಾಡಿದ್ದೀನಿ. ನಿನ್ನೆ ವಾರಂಕರ ಇದು 9 ದೀಪ ಹಚ್ಚಿ ಇದನ್ನ ಮಾಡಿದ್ದೀನಿ ರೀ. ಇವ್ರು ನಮ್ಮ ಮನೆ ಎದುರಿಗಿದ್ದವ್ರು, ಅವರು 21 ದಿನ ವೃತ ಮಾಡಿ ಅವ್ರ ಪೂಜೆ ಮುಗಿಸಿ ಮುತ್ತೈದೆಯರ್ ಗುಡಿ ತುಂಬಿದ್ರಿ. ನಾನು ಆ ಥರ ಮಾಡೋ ಬದ್ಲಿ ನನಗೆ ಅಪ್ಪಾಜಿ ಕಾಲ್ ಸಿಗಲಿ ಅಥವಾ ಮುಖಾಮುಖಿ ಸಿಕ್ಕರೆ ನಾನು ಅವ್ರ ಆರಾಧನೆ ಬರ್ಕೊಡ್ದು 5 ಪೆಂಟಿ ಬೆಲ್ಲ, 5 ಕೆಜಿ ಬ್ಯಾಳಿ ಗುಡಿಗೆ ನಾನು ಅನ್ನ ಪ್ರಸಾದ ಕೊಡ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡೀನಿ ಅಪ್ಪಾಜಿಗೆ. ಮತ್ತು ನನ್ನ ಮೊಣಕಾಲು ನೋವು ಇನ್ನು ಅವರಿಂದನೇ ನನಗೆ ನಿರ್ಮೂಲನ ಆಗ್ಲಿ ಅಂತ ಹೇಳಿ ನಾನು ಪೂಜೆ 9 ಗುರುವಾರ ಪೂಜೆ ಹಿಡ್ದೇನೆ ಅಪ್ಪಾಜಿ ನಾನು.
ಇದನ್ಕೊಂಡು.
ನೀನೇನು ಅಂದುಕೊಂಡಿದ್ದೀಯಾ ಅದೆಲ್ಲ ಯಶಸ್ವಿ ಆಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ನನ್ನ ತಾಯಿ, ಚಿಂತಿಸಬೇಡ. ಆದರೆ ಒಂದು ವಿಚಾರದಲ್ಲಿ ಈ ತಾಯಿ ಏನು ಹೇಳಿದ್ರು ಅಂದ್ರೆ, ಈಗ ಒಂದು ವಾರದ ಹಿಂದ್ಗಡೆ ನಿಮ್ಗೆ ಏನಾಗಬೇಕು, ತಮ್ಮ ಆಗ್ಬೇಕಾ? ತಮ್ಮ ಅವರು ಗೋಕಾಕಿಗೆ ಬಂದಿದ್ರು. ಬಿಜಾಪುರಿಗೆ ಬಂದಿದ್ರು. ಬಿಜಾಪುರಿಗೆ ಬಂದು ಪಾಪ ವ್ಯಕ್ತಿ ಅಷ್ಟೆಲ್ಲ ಕೇಳ್ಕೊಂಡ್ರು. ಅದು ಮತ್ತೆ ಲೈನ್ ಫೋನ್ ಮಾಡಿ ಮಾತಾಡಿದೆ. ಇವರು ಸಿಕ್ಕರು ಅಂದರೆ ಅಥವಾ ಮುಖಾಮುಖಿ ಆದರೂ ಅವ್ರು ನನ್ನ ಬಂದು ನನ್ನ ಒಟ್ಟಿಗೆ ಮಾತಾಡಬೇಕು ತಂದೆ, ಇಲ್ಲ ನನಗೆ ವ್ರತದ ಬಗ್ಗೆ ತಿಳಿಸ್ಕೊಡು ಅಂತ ಹೇಳಿದ್ರ ಹಂಗಾದ್ರೂ ಆಗ್ಬೇಕು.
ಹ್ಞೂನ್ರಿ.
ಆದರೆ ಇಷ್ಟೆಲ್ಲ ಹೇಳಿದಾಗ ಆ ತಾಯಿ ಬಾಯಲ್ಲಿ ಬಂದಿರೋದು ಒಂದೇ, ರಾಯರಲ್ಲಿ ಕೇಳ್ಕೊಂಡ್ರು ಅನುಗ್ರಹ ಆರಾಧನಾ ಟೈಮ್ ಒಳಗಡೆ ಅವ್ರು ನನಗೆ ಸಿಗಬೇಕು ಅಂತ ಹೇಳಿದ್ರು. ಇವತ್ತು ನಾನು ಇಲ್ಲಿ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ.
ಇಲ್ಲ ಅಪ್ಪಾಜಿ, 108 ಮನಿ ಒಳಗೆ ನನ್ನ ಮನಿನೂ ಹಾಲು ಕುಡಿಯೋದು ಐತಿ ಅಂತ ನನ್ನ ಕನಸು ಮನಸ್ಸಿನಾಗ ಅನ್ಕೊಂಡಿದ್ದಿಲ್ಲ ಅಪ್ಪಾಜಿ ಮತ್ತೆ.
ಧಾರವಾಡಕ್ಕೆ ಹೋಗ್ಯಾರ ಅಂತ ತಿಳ್ಕೊಂಡಿದ್ರಿ.
ನೋಡಿ, ನಾನು ಧಾರವಾಡಕ್ಕೆ ಹೋಗಿದ್ನೇ ಅಂತ ಅನ್ಕೊಂಡಿದ್ರಂತೆ.
ಧಾರವಾಡಕ್ಕೆ ಹೋಗ್ಯಾರ.
ಧಾರವಾಡಕ್ಕೆ ಹೋಗಿದ್ದೀನಿ ಅಂತ ಅನ್ಕೊಂಡ ಆ ತಾಯಿ ಇವತ್ತು ಅವ್ರ ಮನೇಲಿ ನಾನು ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಸಡನ್ ಆಗಿ ಪ್ರತ್ಯಕ್ಷ ರಾಯರ್ ಕಳಿಸ್ಕೊಟ್ಬಿಟ್ರು. ಅದೇ ಗರ್ಭಗುಡಿಯಲ್ಲಿ ಹೋಗಿ ಅಮ್ಮನಿಗೆ ಆಶೀರ್ವಾದ ಮಾಡಿ ಬಂದಂತ ಹೇಳಿದ್ನಲ್ವಾ, ಅದೇ ರೀತಿಯಾಗಿ ಅಮ್ಮ ಅಲ್ಲಿ ನನ್ನ ಭಕ್ತ ಇದ್ದಾಳೆ, ನನ್ನ ಮಗಳಿದ್ದಾಳೆ, ಅಲ್ಲಿಗೆ ಹೋಗಿ ಬಾ ನೀನು ಅಂತಂದು ಇಲ್ಲಿ ಕಳಿಸ್ಕೊಟ್ರು. ಅದಕ್ಕೆ ಭಕ್ತಿಯಿಂದ ಪೂಜೆ ಮಾಡಿ ಖಂಡಿತ ಒಳ್ಳೇದಾಗುತ್ತೆ.
ಅಪ್ಪಾಜಿ ನೀವು ಹೊರಗ ನಿಂತ ದರ್ಶನ ತೋರ್ ನಂದ್ರ ಕರೆ ರೀ. ಆದ್ರೂ ಅಪ್ಪಾಜಿ ನೋಡ ಇವ್ರು ಒಳಗೆ ಇಳಿದು ಹೋಗಿ ಬರ್ತಾರ ನನ್ನ ಮನಸ್ಸು ಅನ್ಕೋತಿತ್ರಿ. ಬಟ್ ಅಲ್ಲಿ ಹೋದ್ರ ಒಳಗೆ ಹೋಗಿ ಬರಾಕ್ ಬಿಡಂಗೇ ಇಲ್ರಿ.
ಬಿಡಲ್ಲಲ್ವಾ?
ಬಿಡಲ್ಲ ಅಪ್ಪಾಜಿ.
ಅಮ್ಮ ಬಿಡಲ್ಲ.
ಅಮ್ಮ ಬಿಡಲ್ಲ ಅಪ್ಪಾಜಿ, ಶಕ್ತಿ ಭಾಳ ಐತಿ.
ಅಜ್ಜಾರ ತೋಟದಾಗ ನೀವು ಬೆಂಡಿ ಕಚ್ಚಾಕತ್ತಿದ್ರಲ್ರಿ, ಆಗ ನನ್ನ ಮಗ ಅಲ್ಲಿ ಡ್ಯೂಟಿ ಮಾಡಾಕ್ತಿದ್ದೆ.
ಅಯ್ಯೋ ಅಪ್ಪಾಜಿ ಒಂದೇ
ಅವ್ ಒಂದ್ ನಾವು ಫೋನ್ ಹಚ್ಚಿದ್ದೇವೆ ಅಂದ್ರೆ ನಿಮ್ಗೆ ಹುಡುಕಿ ತೆಗಿತಿದ್ರಿ.
ನಮಗ್ ಗೊತ್ತಿಲ್ಲ, ನೀವು ಅಲ್ಲಿ ಅದ್ರೂ ನಮಗ್
ಅಪ್ಪಾಜಿ ನಾನು ಎಷ್ಟು ಕೆಲಸ ಹಚ್ಚಾಕತ್ತಾರ ಅವ್ರಿಗೆಲ್ಲ ಮೈ ಕೈ ನೋವು ಆಗತ್ತಿರ್ಬೇಕು. ನಂಗೆ ನಡ ನುಸಿದಂಗ ಆಗತೈತ್ರಿ. ನೀವು ಬಗ್ಗೆ ಬಗ್ಗೆ ಹಚ್ಚಾತಿಲ್ಲ ಅಪ್ಪಾಜಿ, 108 ಆಗಿ.
ಆ ಓನರ್ಗೆ ಏನ್ ಮಾಡೋಣ ಇವಾಗ ನಾವು? ಅಲ್ಲ, ಆ ಓನರ್ಗೆ ಏನ್ ಮಾಡೋಣ ಇವಾಗ?
ಅಜ್ಜ ನೆನಪಾದ್ರಿ.
ಅಯ್ಯೋ, ಇರ್ಲಿ, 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 ಇರ್ಲಿ.
ಇಲ್ಲ,
ಒಂದ್ ನಿಮಿಷ, ಈಗ
ನಿಮ್ ನಡ ಭಾಳ
ಒಂದ್ ನಿಮಿಷ ಅಲ್ಲಿ ಕುತ್ಕೊಳ್ಳಿ.
ಅಲ್ಲಿ ವಿಡಿಯೋ ಮಾಡ್ತಿದ್ದಾರೆ, ಬರಲ್ರಿ ಅದು ಹಂಗ.
108 ಅಗಿ ಹಚ್ಚು ಮಾಡೋಣ ಅಪ್ಪಾಜಿ, ನಡ ಕಾಲ ಏನ್ ಆಗ್ತಿರ್ತಾವ ಅಂತ.
ಈಗ ಆ ಓನರ್ಗೆ ಏನ್ ಮಾಡೋಣ ನಾವು? ಆ ಓನರ್ ನಾನು ಇನ್ನೊಂದು ವಿಚಾರ, ನನ್ಗೆ ಪೇಮೆಂಟ್ ಕೊಟ್ಟಿಲ್ಲ ಅವರು.
ಅಪ್ಪಾಜಿ ನಾ ಮಾಡಿನ ಹೋಳಿಗೆ ತಿನ್ಬೇಕು.
ಹೌದಾ? ಅಲ್ಲ, ನನಗೆ ಆ ಓನರ್ ಪೇಮೆಂಟ್ ಕೊಟ್ಟಿಲ್ಲ. ಆ ಓನರ್ ಯಾರು ಗೊತ್ತಾ? ಇಲ್ಲ, ಅವರೇ ಓನರು.
ಕರೆಕ್ಟ್ ಅಪ್ಪಾಜಿ, ನನಗೆ ನಡ ನುಸ್ತಾ ಹಂಗಾಗತ್ತಿತ್ತು ನನಗೆ ಒಟ್ಟು.
ನಡ ಇದಾಗಕತ್ತೈತ್ರಿ ನಮಗೆ, ನಿಮ್ಗೆ ಹಿಂಗೆ ಕಾಣುತ್ತೆ. ಯಾವಾಗ ಗುಡಿಸ್ತಾರೋ ಅಜ್ಜಾರ್? ಐದಷ್ಟು ಹಚ್ಬೇಕು, ಎಷ್ಟು ಹಚ್ಚಾಕತ್ತಾರೋ ಅಜ್ಜಾರ್, ಐದಷ್ಟು ಸಾಕಲ್ಲ. ಒಂದ್ ಕಾಲ್ ಇಟ್ರೆ ಇಡೀ ಹೊಲ ಬೆಳಿತೈತೆ ಅನ್ನೋದು 100ಕ್ಕೆ 100 ಸತ್ಯ ಐತಿ.
ಸತ್ಯ. 5 ಹಚ್ಚಿದ್ರೆ ಅವ್ರಿಗೆ ಮಾತ್ರ ಅನುಗ್ರಹ ಆಗ್ತಾ ಇತ್ತು. 108 ಹಚ್ಚಿದ್ರೆ ಅಂದ್ರೆ ನಿಮ್ಮೆಲ್ಲರಿಗೂ ಅನುಗ್ರಹ ಆಯ್ತಂತ.
ನಮಗ್ ಗೊತ್ತಿಲ್ಲ ಅಪ್ಪಾಜಿ.
5 ಹಚ್ಚಿದ್ರೆ ಬರೀ ಅವ್ರಿಗೆ ಮಾತ್ರ ಸ್ವಂತ. 108 ಹಚ್ಚಿದ್ರೆ ಅಂದ್ರೆ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಎಷ್ಟು ಜನಗಳು ರೈತರಿದ್ದಾರೆ ಎಲ್ಲರಿಗೂ ಸೇರ್ತು ಅಂತ ಅರ್ಥ.
ನಮಗೂ ಸಿಕ್ಬಿಡ್ರಿ ಹಂಗಾರೆ.
ಅದಕ್ಕೆ ಹ್ಞೂ ನಿಮ್ಗೂ ಸಿಕ್ತು. ಅದೇ ನಿಮ್ಮೆಲ್ಲರೂ ಸೇರ್ಕೊಂಡೆ ಹಚ್ಚಿರೋದು, ನೀವು ಅವ್ರಿಗೇನು ಬೈಕೋಬಾರ್ದು.
ಅದೇ ಇಲ್ರಿ, ಆದ್ರೆ ಪಾಪ ಅಂತ ಸಿಟಿ ಒಳಗ ಮೃದು ರೀ ಅವರ ಸೂಕ್ಷ್ಮ, ನಾವೆಲ್ಲ ಬಿರುಸ.
ನಿಮ್ಗ್ ತ್ರಾಸ.
ಅವ್ರಿಗೊಂದ್ 5 ಹಚ್ಚಿಸಿ ತಾವ್ ಯಾಕೆ ಇದನ್ ಮಾಡಲ್ರು? 108 ಆಗಿ ಮಟ್ಟ ಹಚ್ಚು ಮಟ್ಟ ನನ್ನ ಕಾಲು ನುಸುದು.
ಅದೇನ್ ಗೊತ್ತಾ, ನನಗೆ ನಿಮ್ಮ ಕಷ್ಟಗಳೆಲ್ಲ ದೂರ ಆಗ್ಬೇಕು, ನಿಮ್ಮ ಕಷ್ಟಗಳೆಲ್ಲ ದೂರ ಆಗ್ಬೇಕು. ನೀವೇ ನನ್ನ ತಂದೆ, ನೀವೇ ನನ್ನ ತಾಯಿ, ನೀವೇ ಎಲ್ಲ ನನ್ನ ಅಣ್ಣ ತಮ್ಮ ಎಲ್ಲರೂ ನೀವೇ. ನಿಮ್ಗೆಲ್ಲ ಒಳ್ಳೇದಾಗ್ಬೇಕು, ಅದೇ ನನ್ನ ಆಸೆ. ಬೇರೆ ಏನೂ ಇಲ್ಲ.
ಒಬ್ಬ ರೈತ ಬಗ್ಗೆ ಮಾಡ್ಬೇಕಂತ ಮಾಡಿ ತೋರಿಸಿರ್ರಿ.
ಹೌದು, ಮಾಡ್ಬೇಕು.
ಬೇರೆದವ್ರು ಮಾಡ್ಲಾರ್ದು ಮಾಡ್ಬೇಕಲ್ಲಿ.
ಎಲ್ಲಿ ನೀರು ಕುಡಿತಿರು, ಎಲ್ಲಿ ಕಬ್ಬಿನ ಸಿಪ್ಪಿ ಮೇಲೆ ಬಿದ್ರು. ಒಂದ್ಸಲ ಅಂತ ಗುಡಿ ಹತ್ರ ಏನು ತಿನ್ನಕಿಲ್ಲ, ಚುಮ್ಮರ್ ಕೊಟ್ರು ತಿಂದು ಗಳ ಗಳ ಅಂದ್ರು. ಬಾಟಲ್ ನೀರು ಕುಡೋದ್ರಿ ಭಾಳ ಕೆಟ್ಟ ಅನಸ್ತ್ರಿ ಅವತ್ರಿ.
ಏನ್ ಮಾಡ್ತೀಯ ನನ್ನ ತಾಯಿ? ಇರ್ಲಿ, ಒಳ್ಳೇದಾಗ್ಲಿ, ಚಿಂತಿಸೋದ್ ಬೇಡ. ಇವತ್ತು ನೋಡಿ ಇಲ್ಲಿ ಬಂದು ಕುತ್ಕೊಂಡಿದ್ದೀನಿ ಅಂದ್ರೆ ಇದೆಲ್ಲ ಪವಾಡ ಅಮ್ಮಂದು.
ಅಮ್ಮಂದ್ರಿ.
ಅಮ್ಮಂದು ರಾಯರದು.
ಅಪ್ಪಾಜಿ ರಾಯರ್ ಅದಾರ ಅಪ್ಪಾಜಿ, ಇಲ್ಲ ರಾಯರ್ ಗುಡಿ ಐತಿ. ಹಾ, ದೇವ್ರುಗಳು ಬಾಳ.
ನಾ ಇಲ್ಲೇ ಬರ್ತೇನ್ರಿ ಗುರುವಾರಕ್ಕೆ ಒಂದ್ಸಲ.
ಒಳ್ಳೇದಾಗ್ಲಿ. ಭಕ್ತಿಯಿಂದ ರಾಯರ್ನ ಪೂಜೆ ಮಾಡಿ. ರಾಯರ್ ನಿಮ್ಮಲ್ಲಿ ದುಡ್ಡು ಕೇಳಲ್ಲ.
ಕೇಳ್ತೇನ್ರಿ.
ಒಡವೆ ಬಂಗಾರ ಆಭರಣ ಮಾಡ ಹಾಕುವಂತ ಯಾವತ್ತೂ ಹೇಳ್ದವ್ರಲ್ಲ ಗುರು ರಾಘವೇಂದ್ರ ಸ್ವಾಮಿಯವರು. ಹೇಳಿದ್ದು ಒಂದೇ ಒಂದು ಮಾತು, ತುಳಸಿ ಹಾರ ಹಾಕಿ ಭಕ್ತಿಯಿಂದ ಪೂಜೆ ಮಾಡಿ ನೈವೇದ್ಯ ಏನಾದರೂ ಮಾಡಿರಿ, ನಿಮಗೆ ಅನುಗ್ರಹ ಆಗೇ ಆಗುತ್ತಂತಂದು ಅಂತ ಮುತ್ತಿನಂತ ಮಾತನ್ನು ನುಡಿದಿದ್ದಾರೆ. ಬ್ರಾಹ್ಮಣರಿಗಿಂತ ಇವತ್ತು ಹೊರಗಡೆ ಇರ್ತಕ್ಕಂಥ ಜನಗಳಿಗೆ ಜಾಸ್ತಿ ಅನುಗ್ರಹ ಆಗಿದೆ. ರಾಯರು ನೀನು ಯಾವ ಜಾತಿಯವನು ಅಂತ ಕೇಳಿಲ್ಲ, ನೀನು ಹಿಂದೂನು ಕ್ರಿಶ್ಚಿಯನ್ನು ಮುಸಲ್ಮಾನು ಏನೂ ಕೇಳಿಲ್ಲ ರಾಯರು. ನನಗೆ ನಿನ್ನ ಭಕ್ತಿ ಮಾತ್ರ ಬೇಕು. ಇವತ್ತು ಮುಸಲ್ಮಾನ್ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ. ಇವತ್ತು ಅನುಗ್ರಹ ನನ್ನ ವಿಡಿಯೋಲೇ ಹಾಕಿದ್ದೀನಿ.
ಕೋಟಿದಾಗ ಕೋಟಿ ಗಂಟ್ಲೆ ಕೊಡ್ತಂದಾರ ನಿಮಗೆ. ನನಗೆ ನಿಂದು ದುಡ್ಡು ಬೇಡಪ್ಪ, ರೊಕ್ಕ ನಿಂದ ಭಕ್ತಿ ಅಷ್ಟೇ ಬೇಕಂತೀರಿ.
ನನಗೆ ಒಬ್ರು ಫೋನ್ ಮಾಡಿದ್ರು, ನನಗೆ ಸಂತಾನ ಬಗ್ಗೆ ನಾನು ಎಷ್ಟು ಲಕ್ಷ ಲಕ್ಷ ದುಡ್ಡು ಖರ್ಚು ಮಾಡಿದ್ದೀನಿ ತಂದೆ, ಹಾಸ್ಪಿಟ್ಲಿಗೆ ಹೋಗಿ ನಾನು ನಿಮಗೆ ಒಂದು ಸೇವೆ ಸಲ್ಲಿಸಬೇಕು ಅಂದ್ರು. ಏನಪ್ಪಾ ಅಂತ, ಫಂಡ್ ಫಂಡ್ ಒಂದು ಫಂಡ್ ಫಂಡ್ ಕೊಡಬೇಕು ಅಂತ ಹೇಳಿದ್ರು. ಆ ಫಂಡು ಎಷ್ಟು ಕೊಡ್ತೀಯ ಅಂತ ಕೇಳಿದೆ ನಾನು. ಅಪ್ಪ ನಾನು ಫಂಡ್ ಕೊಡಬೇಕು, ನಾನು ಬೇಡ, ನಾನು ಹಾಸ್ಪಿಟ್ಲಿಗೆ ಲಕ್ಷ ಲಕ್ಷ ದುಡ್ಡು ಖರ್ಚು ಮಾಡಿದ್ದೀನಿ, ನಾನು ನಿನಗೊಂದು ಫಂಡ್ ಕೊಡ್ತೀನಿ ಅಂತ ಹೇಳಿದ್ರು. ನಿನ್ನ ಫಂಡು ನೀನೇ ಇಟ್ಕೋ, ನನಗೆ ಬೇಡ. ಅದು ಲಾಸ್ಟ್ ಇಯರ್ ಹೇಳಿದ್ದದು. ಅದನ್ನು ಆರಾಧನೆ ಟೈಮ್ ಹತ್ರ ಬರ್ತಾ ಇದೆ, ಅಲ್ಲಿಗೆ ಹೋಗಿ ನೀನು ಈ ನಿನ್ನ ಕೈಲಿ ಏನಾಗುತ್ತೆ ಅದನ್ನ ಸೇವೆ ಕೊಟ್ಟು ಬಾ, ನಿನಗೆ ಪವಾಡ ಆಗತ್ತೆ ಅಂತಂದೆ. ಇವತ್ತು ಆ ಗಂಡು ಮಗು ಖುಷಿನೇ ಖುಷಿ, ಖುಷಿನೇ ಖುಷಿ. ಅದೇ ನಾನು ಅವ್ರು ತೊಗೊಂಡೆ. ಇನ್ನೊಬ್ರು ನನಗೆ 50,000 ಕೊಟ್ಟರು. ಅದ್ರ ಮೇಲೆ 1 ರೂಪಾಯಿ ಇಟ್ಕೊಂಡೆ, 1 ರೂಪಾಯಿ ನಾನು ತೊಗೊಂಡೆ, 50,000 ರೂಪಾಯಿ ಹಂಗೆ ಹಾಕಿದೆ ನಾನು. ದುಡ್ಡು ಬೇಡಪ್ಪ, ದುಡ್ಡು ಬೇಡ ನನಗೆ, ಎಲ್ಲರೂ ದುಡ್ಡು ಕೊಡಕ್ಕೆ ಕಾಯ್ತಾ ಇದ್ದಾರೆ, ನಿಮ್ಮ ದುಡ್ಡು ತಗೊಂಡು ನಾನೇನು ಮಾಡಿ?
ಮುಟ್ಟೋದಿಲ್ಲ, ನೀವು ದುಡ್ಡು ಮುಟ್ಟೋದಿಲ್ಲ ಸಾಧ್ಯ. ನಮಗೆ ಭಾಳ ಪರಿಪೂರ್ಣ 100ಕ್ಕೆ 100 ಸತ್ಯ ಐತಿ. ನಾವು ಪ್ರತಿಯೊಂದು ವಿಡಿಯೋದಾಗ ನೋಡಿವ್ರಲ್ಲ, ನಿಮ್ಮಂಥವ್ರು ಎಲ್ಲಿ ಜಗತ್ನಾಗ ಸಿಗಂಗಿಲ್ಲ. ಸಿಕ್ಕಾರ ಅಂದ್ರೆ ನೀವು ಒಬ್ರ.
ಇವತ್ತೊಬ್ರು ಇಲ್ಲೇ ಯಾರ ಮನೆಗೆ ಹೋಗಿದ್ದೆ, ಎಲ್ಲರೂ 5,000, 2,000, 1,000, 500 ಎಲ್ಲರೂ ಬರೀ ಇದೇ ಕೊಡ್ತಾ ಇದ್ದಾರೆ ಮುಧೋಳದಲ್ಲಿ. ಆ ದುಡ್ಡು ತಗೊಂಡು ವಾಪಸ್ ಅವ್ರು 1 ರೂಪಾಯಿ ಮಾತ್ರ ತಗೊಂಡೆ. ಎಲ್ಲರೂ ನೀವು ಕೊಟ್ಟಿದ್ರೆ ಇನ್ನು ಇಟ್ಕೊಳ್ಳಿ ಅಂತ ಇನ್ನೊಂದ್ಸಲ ಕೊಡಕ್ ಬರ್ತಾರೆ.
ಜರ ಕಲಿಯುವುದಾಗ ರೀ ಪ್ಯಾಕೆಟ್ ಗಂಟ್ಲೆ ಹಾಕಿ ಕೊಟ್ರೆ ಬರ್ತೇವೆ ಅಂತಾರೆ.
ಹೌದು.
ಒಂದ್ರ ಮನಿ ಓಪನಿಂಗ್ ಅವ್ರಿಗೆ ಹಾಕಿ ಕೊಡಬೇಕು, ಡಿಸೈನ್ ಕೊಡಬೇಕು.
ಒಂದು ಮಾತು ಹೇಳ್ತೀನಿ ನೋಡಿ, ನನ್ನ ಜೀವನದಲ್ಲಿ ನಡೆದಿರೋ ಘಟನೆ. ನಂದು ಘಟನೆ ಏನು ಗೊತ್ತಾ? ನಾನು ಪಾದಯಾತ್ರೆ ಮಾಡ್ತಾ ಇದ್ದೆ, ಗೋಮಾತೆನ ಕರ್ಕೊಂಡು ಹೋಗ್ತಾ ಇದ್ದೆ. ಒಂದು ಮನೆ ಗೃಹ ಪ್ರವೇಶ ಇತ್ತು. ಅಲ್ಲಿ ಏನು ಹೇಳಿದ್ರು, ಗೃಹ ಪ್ರವೇಶ ಇದ್ದಂಥ ಸಂದರ್ಭದಲ್ಲಿ, ಅಪ್ಪ ನನ್ನ ಮನೆಗೆ ಒಂದು ಇಲ್ಲೇ ಗೃಹ ಪ್ರವೇಶ ಇದೆ, ನೀ ಆ ಗೋಮಾತೆ ಕರ್ಕೊಂಡು ಹೋಗ್ತಾ ಇದ್ರೆ ಒಂದೇ ಒಂದ್ಸಲ ಹಿಂಗೆ ಹೋಗಿ ಹಿಂಗೆ ಒಳಗಡೆ ಹೋಗಿ ಹಿಂಗೆ ಹೊರಗಡೆ ಬಾ ಅಂತ ಹೇಳಿದ್ರು. ನನ್ನ ತಾಯಿನ ನಾನು ಇದನ್ನ ತಾಯಿನ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇಲ್ಲ ನಾನು, ತಾಯಿನ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇಲ್ಲ, ನಾನು ಬರಲ್ಲ ಅಂದೆ.
ಹೌದು ರೀ. ಹ್ಞೂ ಹೌದು. ಹ್ಞೂ ಹೌದು.
5,000 ಕೊಡ್ತೀನಿ ಬಾ ಅಂದ.
ಹ್ಞೂ
ಫಸ್ಟು 1500 ಕೊಟ್ಟ, ಬೇಡ 1500 ಬೇಡ ಅಂತಂದೆ, ಬೇಡ ಅಂತಿದ್ದೆ.
ಹ್ಞೂ ಹ್ಞೂ ಹ್ಞೂ
5,000 ಕೊಡ್ತೀನಿ ಬಾ, ಇದು ಈ ತಾಯಿ ನೋಡಿದ್ರೆ ನನಗೇನೋ ಗೊತ್ತಿಲ್ಲ, ವೈಬ್ರೇಟ್ ಆಗ್ತಾ ಇದೆ ಅಂತಂದ.
ಹ್ಞೂ
ಮತ್ತೆ ಲಾಸ್ಟ್ ಫೈನಲ್ 10,000 ಕೊಡ್ತೀನಿ ಬಾ ರೋಮರಿ, ನಿನಗೆ ಯಾರು ಅಂತಂದ್ರ.
ಹೌದು.
10,000 ಕೊಡ್ತೀನಿ ಅಂತಂದ. ನಾನು ಒಂದೇ ಒಂದು ಮಾತು ಹೇಳಿದೆ, 10 ಅಲ್ಲ, ಇದೇ ಸ್ಪಾಟಲ್ಲಿ ನೀನು 1 ಲಕ್ಷ ಕೊಡ್ತೀನಿ ಅಂದರು ನನ್ನ ತಾಯಿ, ಯಾಕಂದ್ರೆ ಇದು ಜನಗಳ ದುಡ್ಡು ಕೊಟ್ಟಂತ ಗೋಮಾತೆ ಇದು, ಅದನ್ನ ಗೋಮಾತೆನ ನಾನು ಮಂತ್ರಾಲಯಕ್ಕೆ ಸಲ್ಲಿಸಬೇಕು.
ಹ್ಞೂ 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 ಹೌದು. ಹ್ಞೂ ಅದೇ.
ಅಲ್ಲಿವರೆಗೂ ನಾನು ಯಾವ ಬಿಸ್ನೆಸ್ ಮಾಡಲ್ಲ, ಏನು ಬೇಡ ನನಗೆ ಅದು, ನೀನು ದುಡ್ಡು ನೀನೇ ಇಟ್ಕೊಂಡು ನಾನು ಬರಲ್ಲ ಅಂತ.
ಹ್ಞೂ
ಅವನು ಸೂಕ್ಷ್ಮತವಾಗಿ ಸುರಕ್ಷಿತವಾಗಿ ನನಗೆ ದುಡ್ಡು ಕೊಡಲ್ಲ, ಹಂಗೆ ಬಾ ಅಂತ ಹೇಳಿದ್ರೆ ಹೋಗ್ಬಿಡ್ತಾ ಇದ್ದೆ, ನೀನು ದುಡ್ಡು ಕೊಡ್ತೀನಿ ಬಾ ಅಂತ ಕರೀತಾ ಇದ್ದಾನೆ.
ಹೌದು. ಹಾಂ, ಬಿಸ್ನೆಸ್ ಅದ ನಿಮ್ಮದು.
ಅದು ತಾಯಿನ ಬಿಸ್ನೆಸ್ ಇಟ್ಕೊಂಡು ಬಿಸ್ನೆಸ್ ಮಾಡ್ದೆ.
ಹೌದು ಹೌದು.
ಅದಕ್ಕೆ ನಾನು ಆ ಥರ ಮಾಡಲಿಲ್ಲ, ನೀನು ಬೇರೆ ನೋಡ್ಕೋ ಗೋಮಾತೆನ, ಇದು ಎಲ್ಲರ ಲೋಕ ಕಲ್ಯಾಣಕ್ಕೋಸ್ಕರ ಹೋಗ್ತಾ ಇದ್ದೀನಿ, ನಿನ್ನ ಮನೆಗೂ ಒಂದೇ ಒಳ್ಳೇದಾಗೋದಲ್ಲ, ಜಗತ್ತಿಗೆ ಒಳ್ಳೇದಾಗಬೇಕು ಅಂತ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಅವತ್ತು ಸುಮಾರು ಹೋಗ್ಬೇಕಾದ್ರೆ ಒಂದ ಎರಡು ಪವಾಡಗಳಲ್ಲಿ ಆಗಿರೋದು.
ನಿಮ್ಮನ್ನ ಎತ್ಕೊಂಡು ಕುಣ್ದಾಡ್ಲಿ ಅನ್ನೋ ನೋವಾಗಿದ್ರು. ಹ್ಞೂ ರೀ.
ಮುಸಲ್ಮಾನ್ ಅವರು ಪಾಪ ಅವರು ನನ್ನ ಎಷ್ಟು ಅದ್ಭುತವಾಗಿ ಅವ್ರವ್ರಿಗೂ ಅನುಗ್ರಹ ಆಗಿದೆ, ಎಲ್ಲರಿಗೂ ಆಗಿದೆ.
ಹ್ಞೂ ಎಷ್ಟು ಸಂತೋಷ ಆಗೈತೆ ನಿಮ್ಗೆ. ಹ್ಞೂ ಹ್ಞೂ ಇಲ್ರಿ, ನಿಮ್ಮಂಥಾರ ಇಲ್ರಿ ಸರ, ನಾವು ಯಾವ ಬಾಯಿ ನಿಮಗೆ ಹೇಳಕ್ಕೆ ನಮಗೆ ಮಾತಿಲ್ರಿ.
ಎಲ್ಲರಿಗೂ ಒಳ್ಳೇದಾಗ್ಲಿ, ನಮ್ದೇನಿಲ್ಲ ಇದ್ರಲ್ಲಿ, ಎಲ್ಲ ರಾಯರದು.
ನಿಮ್ಮಂಥಾರು ಸಿಕ್ಕಿಲ್ರಿ. ನಾ ಭಾಳ ಅಡ್ಡಾಡೀನಿ ಮಠ ಮಾನ್ಯ ಅಜ್ಜಾರು ಎಲ್ಲರೂ ಸ್ವಾರ್ಥಿಗಳು ರೀ. ಜೀವನದಾಗ ನನಗೆ ಭೇಟಿ ಆದವ್ರು ಆದವ್ರು ಎಲ್ಲ ಒಟ್ಟು ಇಲ್ಲಿಂದ ಇಲ್ಲಿ ಮಟ್ಟ ಏನು ಸಿಗಾರ ಇವ್ರು ರಾಯಪ್ಪ ಎಂದು ಭೇಟಿ ಆದ ಅಂದಿಂದ.
ಮಾಂಸಾಹಾರಿ ಹಾಕ್ಲೇಬೇಕು.
ಹೌದು, ಭೇಟಿ.
ಇನ್ನೊಬ್ಬರ ದೇವರಿಗೆ ಸರಾಯಿ ಅಂತ ಹೇಳಿದ್ರೆ ಅದನ್ನ ಸರಾಯಿನ ಇಡಲೇಬೇಕು.
ಹ್ಞೂ ಹ್ಞೂ ಹೌದು.
ಇನ್ನೊಬ್ಬರಿಗೆ ಶುದ್ಧ ಸಸ್ಯಾಹಾರಿ ಇಡಲೇಬೇಕು.
ಸಸ್ಯಾಹಾರಿ, ಹೌದು, ಸಾತ್ವಿಕ ಆಹಾರ.
ಯಾಕಂದ್ರೆ ಇಲ್ಲಿರೋದು ಕಲಿಯುಗ, ಇದು ಯಾವುದು ಅಣ್ಣ ತಂಗಿಯಿಂದ ಸೃಷ್ಟಿದಿದ್ದು ಪ್ರಪಂಚ, ಅಣ್ಣ ತಂಗಿಯಿಂದ ಬಂದು ಬೆಳೆದಿರೋದು ಇದು.
ಹ್ಞೂ ಹ್ಞೂ ಹೌದು. ಹೌದನ್ರಿ. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಇವಾಗೇನಿಲ್ಲ, ಕಲಿಯುಗದಲ್ಲಿ, ಇಂಥ ಕಲಿಯುಗದಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಬೃಂದಾವನದಲ್ಲಿ ಕುಳಿತುಕೊಂಡು ನೀವೆಲ್ಲ ನನ್ನ ಮಕ್ಕಳು, ಚಿಂತೆ ಮಾಡಬೇಡಿ, ಸದಾ ನಾನು ನಿಮ್ಮ ಒಟ್ಟಿಗೆ ಇರ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹೌದು.
ಅದಕ್ಕೆ ಪ್ರತಿಯೊಬ್ಬ ಭಕ್ತರು ನಿನ್ ಜಾತಿ ಕೇಳಿಲ್ಲ, ಮತ ಕೇಳಿಲ್ಲ, ಎಲ್ಲಾ ಜಾತಿನೂ ಒಳಗಡೆ ಹೋಗ್ತಾರೆ.
ಯಾವ ಹೌದು ಹೌದು.
ಆದ್ರೆ ಜಾತಿ ಅಂತ ಮಾಡ್ಕೊಂಡಿದ್ದು ನಾವಿಲ್ಲಿ, ನಾವು ಮಾಡ್ಕೊಂಡಿರೋದು.
ನಾವೇ ಮಾಡೋದು ಎಲ್ಲರಿಗೂ ಅವಂಗೆ ಬೇಕಾದ ಪವಿತ್ರವಾದ ಭಕ್ತಿ.
ಮೊನ್ನೆ ಒಬ್ರು ನನಗೆ ಅದೇ ಹೇಳಿದೆ, SC ಒಂದು ಹೇಳಿದ್ ನೋಡಿ, ಅವನು ಯಾರೋ ಆ ಸ್ವಾಮಿ ಕೋಲಾರದಲ್ಲಿ ಇರ್ತಕ್ಕಂಥವ್ರು, ನಾನು ಹಿಂಗ ಸ್ವಾಮಿ, ನಾನು ಎಷ್ಟೋ ನೀವು ಸಿಕ್ಕರೆ ಅಂದ್ರೆ ನಾನು 25 ಮೂಟೆ ಅಕ್ಕಿ ಕೊಡಿಸ್ತೀನಿ ಅಂತ ಕೇಳ್ಕೊಂಡಿದ್ರಂತ ಮಠಕ್ಕೆ.
ಹಾಂ. ಹ್ಞೂ ಹ್ಞೂ
ನಾನು ಸಿಕ್ಕರೆ 25 ಮೂಟೆ ಕೊಡಿಸ್ತೀನಿ ಅಂತ ಹೇಳಿದ್ರಂತ.
ಹೌದು ರೀ, ಹೇಳ್ಯಾರ.
ಅಪ್ಪಿ ಅವರು ಪೊಲೀಸರು ಇದ್ರಲ್ಲ, ಏನಾಯ್ತು ಅಂತ ಗೊತ್ತಿಲ್ಲ.
ಹ್ಞೂ
ಆ ಮೇಲೆ ಪಾಪ ಅವತ್ತಿನ ದಿನದಲ್ಲಿ ಎಲ್ಲ ಊಟ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದು ಬೃಂದಾವನ ಹತ್ರ, ಅಲ್ಲಪ್ಪ ನಿನ್ನ ಸನ್ನಿಧಾನಕ್ಕೆ ಪ್ರತಿನಿತ್ಯನೂ ನಾನು ಇಲ್ಲಿ ಬರ್ತೀನಿ, ಆ DSS ಗುರು ಸಿಗ್ತಾ ಇಲ್ಲಲ್ಲ ನನಗೆ.
ಹ್ಞೂ
ಈ ಸಲ ಅಪ್ಪ ತಂದೆ ನಾನು ಕೋಲಾರದಿಂದ ಬಂದಿದ್ದೀನಿ, ಆ ವ್ಯಕ್ತಿ ಆ ಗುರುಗಳು ಸಿಕ್ಕರು ಅಂದ್ರೆ 25 kg ಅಕ್ಕಿ ಮೂಟೆನ 25 ಮೂಟೆ ನೀನು ಕೊಡಿಸ್ತೀನಿ ಅಂತ ಹೇಳಿದಾರಂತೆ.
ಹ್ಞೂ
ಹಿಂಗ್ ತಿರುಗಿ ನೋಡಿದ್ರೆ ನಾನೇ ಅಲ್ಲೇ ಇದ್ದೀನಿ.
ನೋಡಿರಿ, ಭಕ್ತಿ ಹೆಂಗೈತೆ ನೋಡ್ರಿ, ಅಚಲವಾದ ಭಕ್ತಿ ಐತ್ರಿ ಅವಂದ್ರಿ ಎಲ್ಲ.
ಅಲ್ಲ, ತಿರುಗಿ ನೋಡಿದ್ರೆ ಪ್ರತಿನಿತ್ಯನೂ ಬಂದಿದ್ದಾನೆ, ಪ್ರತಿ ಸಲ ಬಂದಿದ್ದಾನೆ, ಸಿಕ್ಕಿಲ್ಲ.
ಹ್ಞೂ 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 ಹ್ಞೂ
ಅವನ ಕಡೆಯಿಂದ ಪಡ್ಕೋಬೇಕು ನಾನು.
ಹ್ಞೂ ಹ್ಞೂ
25 ಮೂಟೆ ಅಕ್ಕಿ ಬೇಕು. ರಾಯರಿಗೆ ಅಕ್ಕಿ ಮೂಟೆ ಇಷ್ಟ ಆಗಿಲ್ಲ, ರಾಯರಿಗೆ ನೀವು ಕೊಟ್ಟಿದ್ದು ವಾಪಸ್ ರಾಯರು ನಮಗೆ ಕೊಡ್ತಾರೆ.
ಹ್ಞೂ ಕೊಡ್ತಾರೆ ಕೊಡ್ತಾರೆ.
ಈಗ ನಾನು ಏನೇ ಕೊಟ್ಟರು ರಾಯರ್ ಅಕ್ಕಿ ಮೂಟೆ ಕೊಟ್ಟು ತಿನ್ನಲ್ಲ ಅವರು, ವಾಪಸ್ ನಮಗೆ ಅದು.
ನಮ್ಗಲ್ರಿ ಊಟ ನಾವು ಮಾಡ್ತೀವಿ ರೀ, ನಾವು ಊಟ ಮಾಡಿಬಿಡ್ತೀವಲ್ರಿ ಅವ್ರೇನು ತಿನ್ನಂಗಿಲ್ಲ.
ಅದಕ್ಕೆ ಇವತ್ತು ಯಾವ ಮಠಕ್ಕೆ ಹೋದ್ರು ಆಗಲಿ, ಇದೇ ಮಠಕ್ಕೆ ಹೋದ್ರೆ ಅಂತ ಹೇಳ್ತಾ ಇಲ್ಲ, ಅಲ್ಲಿ ಅರ್ಚಕರು ಇರ್ತಾರೆ. ಅರ್ಚಕರ ಹತ್ರ ಮಂತ್ರಾಕ್ಷತೆ ಇಸ್ಕೊಂಬನ್ನಿ. ಅವಾಗ ನಮಗೆ ಅರ್ಚಕರ ಹತ್ರ ಮಂತ್ರಾಕ್ಷತೆ ರಾಯರೇ ಬಂದು ಕೊಡೋಕ್ಕಾಗ್ಲಾರ್ದಕ್ಕೋಸ್ಕರ ಅರ್ಚಕರು ಕೊಡ್ತಾರೆ. ಮಾಡಿ ಭಕ್ತಿಯಿಂದ ಪೂಜೆ ಮಾಡಿ ಗುರುಗಳು ಒಲಿಸ್ಕೊಂಡಿರ್ತಾರೆ.
ಹೌದು.
ಇಷ್ಟೇ ನಾ ಹೇಳುದು.
ಅದ್ರ ನಮಗೂ ಹೇಳಿರಿ, ಕರಿಯಾಮಂದ್ರಿ ಅಭಿಷೇಕ ಮಾಡಿಸ್ತೀರಿ ಶ್ರಾವಣದಾಗ ಪ್ರತಿ ವರ್ಷ. ಆ ಮಾಡಿಸುವಾಗ್ರಿ ಮಾಡಿಸುವಾಗ ಏನಾಯ್ತ್ರಿ, ಅವ್ರ ಅಪ್ಪಾರ್ ಬರ್ತಿದ್ರಿ, ಅವ್ರ ಮಗನೂ ಬರ್ತಿದ್ರಿ, ಯಾರು ಅನುಕೂಲ ಇದ್ದದ ಅವ್ರು ಬರ್ತಿದ್ರಿ ತೀರ್ಸುವಾಕ್ರಿ ಪೂಜೆಗೆ ರೀ. ಪೂಜೆಗೆ ಬಂದಾಗ ಒಟ್ಟ ಅವಸರ ಮಾಡೋದಾತು, ಅವಸರ ಇರ್ಲಿಲ್ಲ ಅಂದಾತು, ಒಟ್ಟ ನಮ್ಮ ಮನ್ಯಾಗ ಏನು ಊಟನ ಮಾಡ್ತಿರ್ಕಿಲ್ಲ ನಾವು.
ಊಟ ಮಾಡ್ತಿರ್ಲಿಲ್ಲ.
ಮಾಡೋದಿರ್ಕಿಲ್ರಿ. ಇಂಥದೆಲ್ಲ ನಾವು ಏನು ಮೃಷ್ಟಾನ್ನ ಭೋಜನ ಮಾಡಿದ್ರು ಮಾಡ್ತಿರ್ಕಿಲ್ಲ. ಈ ಕಡೆ ನಾವು ಬೇಡ್ಕೊಂಡ್ರಿ ರಾಯರಿಗೆ.
ಈ ಅಮ್ಮಗ?
ಹ್ಞೂ ರೀ. ಹಾಂ, ಈ ಅಮ್ಮಗ್ರಿ.
ಕರಿಯಮ್ಮ.
ಹಾಂ, ಕರಿಯಮ್ಮ ಹೊಲ್ದಾಗ ಐತ್ರಿ.
ಇದು ಹೊಲದಲ್ಲಿ ಕರಿಯಮ್ಮ ಇರೋದು.
ಹ್ಞೂ ರೀ.
ಇದಕ್ಕೆ ನೀವೇನ್ ಹೇಳಿದ್ರಿ?
ಅಭಿಷೇಕ ಮಾಡ್ಸಕತ್ತೀವಿ.
ಇವ್ರು ಯಾವತ್ತೂ ಊಟ ಮಾಡಲ್ಲ ಇವರು.
ಒಟ್ಟ ಮಾಡಂಗಿಲ್ಲ, ಮನೇನ ಇಲ್ರಿ, ನಮ್ಮ ಮನೆ ಕೈಯ ತೊಗೊಂಡ್ರಿ ಸ್ವಾಮಿಗಳ್ರಿ.
ಇವತ್ತೇನ್ ಮಾಡಿದ್ರು?
ಇವತ್ತ ನನಗೆ ಅಜ್ಜ ಸೂಚನೆ ಬಂತು, ನೀವು ಊಟ ಮಾಡ್ಬೇಕು ಮನಸ್ಸಿನಾಗ ಅನ್ಕೊಂಡ್ರಿ.
ನಾನ್ ಸಿಗ್ತೀನಿ ಅಂತ ಹೇಳಿದ್ರೆ
ಅಜ್ಜ ಊಟ ಮಾಡ್ಬೇಕು, ಅವ್ರು ಇವ್ರು ಅವ್ರು ಊಟ ಮಾಡ್ಬೇಕು.
ಅವ್ರು ಊಟ ಮಾಡ್ಬೇಕು ಸ್ವಾಮಿಗಳು.
ಸ್ವಾಮಿಗಳು.
ನಾನ್ ಸಿಗ್ತೀನಿ ಅಂದ್ರೆ ಊಟ ಮಾಡ್ಬೇಕು ಅಂತ ಕೇಳ್ಕೊಂಡ್ರಿ. ಅವ್ರು ಯಾವತ್ತೂ ತಿಂತಿರ್ಲಿಲ್ಲ.
ಕೈ ಒಟ್ಟ ಇದನ್ನ ಮಾಡಿಲ್ಲ, ಬರೀ ಹಂಗ ಒಂದ್ ಸಕ್ಕರೆ ಅಂತ ಮುಟ್ಟು ಹೋಗ್ತಿದ್ರಿ.
ಮುಟ್ಟು ಹೋಗ್ತಾ ಇತ್ತು.
ಮುಟ್ತಿದ್ರಿ. ಹಿಂಗ್ ನಾವು ಮಾಡಿದ ಅಡಿಗೆ ತಿಂತಿರ್ತೀವಿ.
ತಿಂತಿರ್ಲಿಲ್ಲ.
ಅಂತೇನಿಲ್ಲ.
ಹಾ ಹಾ ಹಾ
ಇವತ್ತು ಕಡುಬ ಅನ್ನ ಸೂರ ಎಲ್ಲ ತಿಂದ್ರಿ. ಅಲ್ಲಿಂದ ನೆಟ್ಟಗ ಹೊಲದಿಂದ ಮನಿಗೆ ಹೋಗಿಲ್ಲ ರೀ, ಇಲ್ಲಿಗೆ ಬಂದನ್ರಿ.
ಇಲ್ಲಿಗೆ ಬಂದ್ರಿ.
ಮನಿಗೆ ಹೋಗಿಲ್ಲ, ನಿಮ್ಮ ಮನಿಗೆ ನಮ್ಮ ಹೆಣ್ಮಕ್ಳು ಅವ್ರ ಗಾಡಿ.
ಆ ಸ್ವಾಮಿಗಳವರು ಯಾವತ್ತೂ ತಿಂತಿರ್ಲಿಲ್ಲ ಅಂತ ಅವ್ರ ಮನೇಲಿ. ಇವತ್ತು ನಾನ್ ಸಿಗ್ತೀನಿ ಅನ್ನೋದಿತ್ತು ಅಂದ್ರೆ ಮನಸ್ಸಲ್ಲಿ ಅಂದ್ಕೊಂಡ್ರಂತೆ, ಅವರು ತಿಂದ್ರು ಅಂತೆ. ಆ ಕಾರಣದಿಂದ ಗ್ಯಾರಂಟಿಯಾಗಿ ನಾನು ಸಿಗ್ತೀನಿ ಅನ್ನೋದಕ್ಕೋಸ್ಕರ ಅಲ್ಲಿಂದ ಇಲ್ಲಿವರೆಗೂ ಬೈಕ್ ತೊಗೊಂಬಂದ್ರ?
ಇಲ್ರಿ, ಬಸ್ಸಿಗೆ ಬಂದ್ರಿ.
ಬಸ್ಸಿಗೆ ಬಂದ್ರ? ಎಷ್ಟು ದೂರದಿಂದ ಬಂದ್ರಿ?
ಒಂದ್ 25-30 ಕಿಲೋಮೀಟರ್.
30 ಕಿಲೋಮೀಟರ್ದಿಂದ ಅಲ್ಲಿಂದ ಇಲ್ಲಿವರೆಗೂ ಬಂದಿದಾರಂತೆ. ಅದೇ ಇದೇ ರಾಯರ್ ಪವಾಡ. ಅಲ್ಲಿ ಪವಾಡ ಆಯ್ತು, ಇಲ್ಲಿ ಪವಾಡ ಆಯ್ತು.
ಪವಾಡ ಐತ್ರಿ.
ನಿಮ್ ಮನೆಗೂ ಬಂದೆ ಇವಾಗ. ಅಕ್ಕನ ಮನೆಗೆ.
ನಮ್ಮ ಅಕ್ಕಾರ ಮನೆಗೆ ರೀ. ಇನ್ನು ಹೋಗುವಾಗ ನಮ್ಮ ಮನೆಗೆ ಬರ್ತೀವಿ. ಸ್ವಲ್ಪ ಅದಾಯ್ತು ಹೋಯ್ತು. ಅಲ್ಲೇ ರೂಟ್ನಾಗ ಅದ ರೂಟ್ನಾಗ.
ಹಲೋ, ಹಾ ನಮಸ್ಕಾರ, ಜೈ ಶ್ರೀರಾಮ್. ನೀವು ಯಾರು ಹೇಳಿ? ಹಾ, ಕಣ್ಣು ಕಾಣಲ್ಲ ಅವರ ನೀವು? ಇವಾಗ ನಿಮ್ ಕಣ್ಣು ಬಂತು ಅಂದ್ರೆ
ಕಣ್ಕಾಣ.
<laughs> ನಿಮಗೆ ಕಣ್ಣು ಬರುತ್ತೆ. ಇವಾಗ ಕಣ್ಣು ಕಾಣಲ್ಲ ಅಂತಂದು ಪಾಪ ಅಷ್ಟು ದೂರದಿಂದ, ಯಾವುದು ಗೋಕಾಕಿಂದ ಬಂದ್ರ?
ಮಮದಾಪುರ.
ಗೋಕಾಕಿಂದ ಬಿಜಾಪುರಿಗೆ ಬಂದು ರಾತ್ರಿ 3 ಗಂಟೆಗೆ ಬಂದು ಕುತ್ಕೊಂಡಿದ್ರಿ ನೀವು ಅವತ್ತು.
ಮಮದಾಪುರ.
ನನಗೋಸ್ಕರ ಕಾಯ್ತಾ ಕಾಯ್ತಾ ಕೂತ್ಕೊಂಡ್ರಿ. ಬಟ್ ನಾನು ಅವತ್ತು ನಿಮಗೆ ಸಿಗಲಿಲ್ಲ. ಅದಕ್ಕೋಸ್ಕರ ಈಗ ಒಂದು ಕೆಲಸ ಮಾಡಿ, ನಿಮಗೆ ಕಣ್ಣಿಲ್ಲ ಅಂತ ಮಾತೇ ಇಲ್ಲ, ನಿಮಗೆ ಕಣ್ಣು ಬಂದೇ ಬರುತ್ತೆ. ನೀವು ರಾಯರ ಮಠಕ್ಕೆ ಬಂದೇ ಬರ್ತೀರಾ, ರಾಯರನ್ನ ನೋಡೇ ನೋಡ್ತೀರಾ. ನನ್ನ ಆತ್ಮ ಸಾಕ್ಷಿ ಹೇಳ್ತಾ ಇದ್ದೀನಿ, ನಿಮಗೆ ಕಣ್ಣು ಬರುತ್ತೆ, ಚಿಂತಿಸಬೇಡಿ. ಶೀಘ್ರದಲ್ಲೇ ಬರುತ್ತೆ ಕಣ್ಣು. ಕಣ್ಣಿಲ್ಲಂತ ಕೊರಗಬಾರದು, ಕಣ್ಣು ಬರುತ್ತೆ, ಮುತ್ತಿನಂತ ಕಣ್ಣು ಕೊಟ್ಟೇ ಕೊಡ್ತಾರೆ. ಆಯ್ತಾ?
ಆಯಿತು, ಚಿಂತೆ ಮಾಡಬಾರ್ದು. ನಾನು ರಾಯರ ಪಾದವನ್ನು ಹಿಡಿದು ಕೇಳ್ತೀನಿ. ಅದಕ್ಕೆ ಏನು ಆಗಬೇಕು, ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ಕರೆ ಮಾಡ್ತೀನಿ. ನಿಮ್ಮ ನಂಬರ್ ತೊಗೊಂಡಿದ್ದೀನಂತ. ಹಾಂ, ತೊಗೊಂಡಿದ್ದೀನಿ. ಚಿಂತೆ ಮಾಡಬೇಡಿ, ಎಲ್ಲ ಒಳ್ಳೇದಾಗುತ್ತೆ. ಹಾಂ, ರಾಯರನ್ನ ನೀವು ಕಣ್ಣಿಂದ, ನಿಮ್ಮ ಕಣ್ಣಿಂದಲೇ ನೋಡ್ತೀರಾ, ಖುಷಿ ಪಡ್ತೀರಾ. ಆಯಿತು. ಹಾಂ, ನಿಮ್ಮನ್ನ ಭೇಟಿ ಆಗ್ತೀನಿ. ನಿಮ್ಮ ಮನೆಗೆ ಕಣ್ಣು ಬಂದಂಥ ಸಂದರ್ಭದಲ್ಲಿ ನಿಮ್ಮ ಮನೆ ಕರೆದು ನನಗೆ ಎರಡು ಹೋಳಿಗೆ ಕೊಡ್ತೀರಾ? <laughs> ಬರ್ತೀನಿ, ಬರ್ತೀನಿ. ಹಾಂ, ಶೀಘ್ರದಲ್ಲೇ ಬರ್ತೀನಿ. ನನಗೆ ಎರಡು ಹೋಳಿಗೆ ಹಾಕ್ತಿರ್ತಾನೆ ಅವತ್ತು. <laughs> ಆಯ್ತು, ಆಯ್ತು. ಹಾಂ, ನಿಮ್ಮ ಮಾತಾಡ್ತೀನಿ, ನಿಮ್ಮ ನಂಬರ್ ತೊಗೊಂಡು ಹೋಗ್ತೀನಿ. ಆಯ್ತು, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಶ್ರೀರಾಮ್. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ಅಂತ ಹೇಳಿ.